ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕರ್ನಾಟಕದ ಸರ್ಕಾರದ ಪರಿಸರ ರಾಯಭಾರಿ. 114ನೇ ಜನ್ಮದಿನಾಚರಣೆಯನ್ನು ಇತ್ತೀಚೆಗೆ ಆಚರಿಸಿಕೊಂಡಿದ್ದರು. ಮಕ್ಕಳಿಲ್ಲ ಅಂತ ಹೇಳಿ ಮರಗಳನ್ನು ನೆಟ್ಟು ಅದನ್ನು ಮಕ್ಕಳಂತೆ ಸಾಕಿ ಬೆಳೆಸಿದ ಸಾಲುಮರದ ತಿಮ್ಮಕ್ಕ ಇಂದು ಇಡೀ ಪರಿಸರ ಕ್ಷೇತ್ರಕ್ಕೆ ರಾಯಭಾರಿಯಾಗಿದ್ದಾರೆ. ವೃಕ್ಷಮಾತೆ ಅಂತಲೇ ಅವರು ಪ್ರಸಿದ್ಧಿ ಹೊಂದಿದ್ದಾರೆ. 114 ವರ್ಷಗಳ ತುಂಬು ಜೀವನ ಸಾಗಿಸಿದ ಸಾಲುಮರದ ತಿಮ್ಮಕ್ಕ ಇಡೀ ಜಗತ್ತಿನ ಪರಿಸರವಾದಿಗಳ ಒಂದು ಆದರ್ಶ ಪ್ರಾಯರಾಗಿದ್ದಾರೆ. ಕರ್ನಾಟಕ ಸಹಿತ ದೇಶ ವಿದೇಶಗಳ ವಿವಿಧ ರಾಜ್ಯಗಳ ಸರ್ಕಾರಗಳು ಸಾಲುಮರದ ತಿಮ್ಮಕ್ಕಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕರ್ನಾಟಕ ಸರ್ಕಾರವು ಸಾಲುಮರದ ತಿಮ್ಮಕ್ಕವರನ್ನು ಪರಿಸರ ರಾಯಭಾರಿ ಎಂದನೇ ನೇಮಕ ಮಾಡಿದೆ. ಸಾಲುಮರದ ತಿಮ್ಮಕ್ಕವರ ಹೆಸರಲ್ಲಿ ಕರ್ನಾಟಕದ ವಿವಿಧ ಮೂಲೆಗಳಲ್ಲಿ ಸಾಲುಮರದ ತಿಮ್ಮಕ್ಕ ಉದ್ಯಾನವನಗಳನ್ನು ಸ್ಥಾಪಿಸಿ ಸರ್ಕಾರ ಅಲ್ಲಿ ಮರಗಳನ್ನು ನೆಟ್ಟು ಪೋಷಿಸುವ ಕಾರ್ಯ ಮಾಡ್ತಾ ಇದೆ. ಪರಿಸರ ರಾಯಭಾರಿ ಹುದ್ದೆ ನೀಡಿರುವ ರಾಜ್ಯ ಸರ್ಕಾರ ರಾಜ್ಯ ಸಚಿವ ಸಂಪುಟ ಸ್ಥಾನಮಾನವನ್ನು ಸಾಲುಮರದ ತಿಮ್ಮಕ್ಕ ಅವರಿಗೆ ನೀಡಿದ್ದಾರೆ. 114 ವರ್ಷಗಳ ತುಂಬು ಜೀವನ ಸಾಗಿಸಿರುವ ಸಾಲುಮರದ ತಿಮ್ಮಕ್ಕ ಇಂದಿಗೂ ಸಂಪೂರ್ಣ ಆರೋಗ್ಯಪೂರ್ಣವಾಗಿದ್ದಾರೆ. ಅತ್ಯಂತ ಸರಳ ಜೀವನ, ಪರಿಸರವೇ ಈಕೆಯ ಕಾಯಕ.